ಆತ್ಮರಕ್ಷಣೆಗೆ ಕರಾಟೆ ಉತ್ತಮ ಅಸ್ತ್ರವಿದ್ದಂತೆ. ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ಅದರ ತರಬೇತಿ ನೀಡುವುದು ಉತ್ತಮ ಎಂದು ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಫಾರೂಕ್ ಮಣ್ಣೂರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಲಬುರಗಿ ನಗರದ ಆಶೀರ್ವಾದ ಕಲ್ಯಾಣ ಮಂಟಪದಲ್ಲಿ ಕಲೇರಿ ಏನ್ Rio Academy of Indian Karate ಹಾಗೂ ಅಜಯ್ ಕುಮಾರ್ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ ತರಬೇತಿ ಶಿಬಿರ ಹಾಗೂ ಬೆಲ್ಟ್ ಪರೀಕ್ಷೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದು ಸಮಾಜದಲ್ಲಿ ಹೆಚ್ಚುತ್ತಿರುವ ದುಷ್ಕೃತ್ಯ ಪ್ರಕರಣಗಳಿಂದ ಜನ ಹೈರಾಣಾಗಿದ್ದಾರೆ. ಇಂತಹ ಸಮಯದಲ್ಲಿ ಗಂಡು ಹೆಣ್ಣು ಇಬ್ಬರು ಆತ್ಮರಕ್ಷಣೆಗೆ ಅಗತ್ಯವಾಗಿ ಬೇಕಾದ ಕಲೆ ಕರಾಟೆಯಾಗಿದೆ. ಮನುಷ್ಯ ನಿರಾಯುಧವಾಗಿದ್ರೂ ಕರಾಟೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಕರಾಟೆ ಕಲೆಯನ್ನ ಕರಗತ ಮಾಡಿಸಬೇಕು ಎಂದರು.
ಆಸನರಾದ ಗ್ರ್ಯಾಂಡ್ ಮಾಸ್ಟರ್ ಶ್ರೀನಿವಾಸ ಅವರಿಗೆ ಹಾಗೂ ನಮ್ಮ ಕಲಬುರಗಿಯ ಎಲ್ಲರಿಗೆ ತಿಳಿಯುವಾದ ನಮ್ಮ ಕಲಬುರಗಿ ಚೀಫ್ ಆದಂಥ ನಮ್ಮ ರಾಜ್ ಸರ್ ಅವರಿಗಾಗಲಿ ಮತ್ತು ಎಲ್ಲ ಟೀಮ್ ಮೆಂಬರ್ಸ್ಗೆ ನಾನು ಬಹಳ ಅಭಿನಂದನೆ ಕೊಡಬೇಕಂತ ನಾನು ಬಯಸ್ತೇನೆ. ಯಾಕಂದರೆ ಇವತ್ತು ಒಂದು ಸ್ಪಿರಿಟ್ ಕಲಬುರಗಿಯಲ್ಲಿಯೂ ಇಷ್ಟು ಒಳ್ಳೆಯದಾದ ಸ್ಪೋರ್ಟ್ಸಿಗೆ, ಕರಾಟೆಗೆ ಇಷ್ಟು ಎಕ್ಸ್ಪೋಜರ್ ಇದೆ ಅಂತ ನನಗೆ ಗೊತ್ತಿದ್ದಿಲ್ಲ. ಈ ಎಕ್ಸ್ಪೋಜರ್ ಮೀಡಿಯಾದಲ್ಲಿ ಬರಬೇಕು. ಇವತ್ತು 700 ಮಂದಿ ಇಲ್ಲಿ ಕಲಿತಾ ಇದ್ದಾರೆ. ಆ 700ರಿಂದ ಮುಂದೆ 7,000 ಆಗಬೇಕು. ಅಷ್ಟು ನೀವು ವರ್ಕ್ ಮಾಡಬೇಕು. ಆ ವರ್ಕ್ ಮಾಡಿಕೊಂಡು what is the importance of the karate ಅಂತ ತೋರಿಸ್ಬೇಕು. ಕರಾಟೆ ಬರೀ ಒಂದು ಆತ್ಮರಕ್ಷಣೆ ಅಷ್ಟೇ ಇಲ್ಲ, ಅದು ಒಂದು ನಮ್ಮ ಒಂದು ಕಾನ್ಫಿಡೆನ್ಸ್ ಮತ್ತೆ ನಮ್ಮ ಜೊತೆ ಇದ್ದವರಿಗೆ ರಕ್ಷಣೆ ಕೊಡುವುದು ನಾವು ಕಲಿಬೇಕು. ನಮ್ಮ ಆತ್ಮರಕ್ಷಣೆ ಅಷ್ಟೇ ಅಂದರೆ ತಿಳ್ಕೊಂಡ್ರೆ ಅದು ಒಂದು ಸೆಲ್ಫಿಶ್ ಬಿಹೇವಿಯರ್ ಆಗುತ್ತೆ. But we should help others also when the time comes. ಮಾಡ್ತೀರಾ ಎಲ್ಲರೂ? ಬೇರೆ ಹೆಲ್ಪ್ ಮಾಡ್ತೀರಾ? ಅವಾಜ್ ಬರ್ತಾ ಇಲ್ಲ. Yes, very good, very good. ಬಹಳ ಸಂತೋಷ ಆಗಿದೆ ಇವತ್ತು ಬಂದು ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಸ್ಪಿರಿಟ್ ಇದೆ. ಮತ್ತೆ ಇನ್ನೊಂದು ಮಾತು ನಾನು ಒಂದು ಅಬ್ಸರ್ವ್ ಮಾಡಿದೆ, ಒಂದು ಸ್ಟೂಡೆಂಟ್ ಮತ್ತು ಒಂದು ಟೀಚರ್ ಏನು ರೆಸ್ಪೆಕ್ಟ್ ಇದೆ, ಅದು ಸ್ಕೂಲಲ್ಲಿ ಕೊಡ್ತಾರೆ. ಬಟ್ ಇಲ್ಲಿ ಕರಾಟೆದಲ್ಲಿ that respect ಬಹಳ ಒಂದು ನೆಕ್ಸ್ಟ್ ಲೆವೆಲ್ಗೆ ಕಾಣಿಸ್ತದೆ. ಸೊ ವೆರಿ ಗುಡ್, ವೆರಿ ಗುಡ್. ಪೇರೆಂಟ್ಸ್ಗಾಗಲಿ, ತಂದೆ ತಾಯಿಗಾಗಲಿ, ನಮ್ಮ ದೊಡ್ಡವರಿಗಾಗಲಿ, ಟೀಚರ್ಸ್ಗಾಗಲಿ ಯಾವಾಗಲೂ ಈ ಥರ ನಾವು ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು. ರೆಸ್ಪೆಕ್ಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ನಮ್ಗೆ ಯಾರೇ ನಮಗೆ ಒಂದು ಕಲಿಸಿರ್ತಾರೆ, ವಿದ್ಯೆನೇ ಆಗಲಿ, ಒಂದು ನಮ್ಗೆ ಏನು ನಾವು ಒಂದು ಎಸ್ಟಾಬ್ಲಿಷ್ ಆಗಿರ್ತೀವಿ, ಒಂದು we gain some knowledge or we gain some, what you say, some skill, ಒಂದು ಸ್ಕಿಲ್ ಕಲ್ತಿದ್ರೆ ಆ ಕಲ್ತವರು ಗ್ರ್ಯಾಂಡ್ ಮಾಸ್ಟರ್ ಆಗಿ, ಮಾಸ್ಟರ್ ಆಗಿ ಅವ್ರಿಗೆ ಯಾವಾಗ ನೆನಪಾಗಬಾರ್ದು ಲೈಫ್ನಲ್ಲಿ.
That is very important. ನನಗೂ ಸುಮಾರು 100 ಟೀಚರ್ಸ್ ಇದ್ದಾರೆ. ಬಟ್ ಒಂದು ಟೀಚರ್ ಹಿಂಗೆ ಹೇಳ್ತಾರೆ, "They change your life, you find a teacher, they change your life." ನಾವು ಇವತ್ತು
ಈ ಸಂದರ್ಭದಲ್ಲಿ Grand Master Srinivas, Kalaburagi District Chief Coach Rajyavardhan G Chauhan, Dada Saheb, Srikanth Pisale, Ambareesh Gogi, Prashant Singh Pawar, Prem Rathod, Sushmita ಹಾಗೂ ಅನೇಕ ಕರಾಟೆ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: General surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.